ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪಿಸ್ತದೆ. ಯಾವಾಗ ಬೇಕಾದರೂ ಅಧಿಕೃತವಾಗಿ ದಿನಾಂಕ ಘೋಷಣೆ ಆಗಬಹುದು. ಪಕ್ಷಗಳಂತೂ ಈಗಿನಿಂದಲೇ ಭರ್ಜರಿಯಾದಂಥ ತಯಾರಿಯನ್ನ ಮಾಡ್ಕೊಳ್ತಿದ್ದಾವೆ. ಆದರೆ ಇದರ ನಡುವೆ ಪೆಟ್ಟಿನ ಮೇಲೆ ಪೆಟ್ಟು ತಿಂತಿರುವಂತಹ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಕಾರಣ, ಬಹಳ ಉತ್ಸಾಹದಿಂದ INDIA ಒಕ್ಕೂಟವನ್ನ ರಚನೆ ಮಾಡಿಕೊಳ್ಳಲಾಯಿತು. ಆದರೆ ಈ ಒಕ್ಕೂಟ ರಚನೆಗೆ ಯಾರ್ಯಾರು ಶ್ರಮ ಹಾಕಿದ್ರೋ, ಉತ್ಸಾಹದಿಂದ ಓಡಾಡಿದ್ರೋ, ವಿಪರೀತವಾದಂಥ ಆಸಕ್ತಿಯನ್ನ ತೋರಿಸಿದ್ರೋ ಅವರೆಲ್ಲರೂ ಕೂಡ ಒಬ್ಬೊಬ್ಬರಾಗಿ ಕೈಕೊಡ್ತಿದ್ದಾರೆ. ಪ್ರಮುಖವಾಗಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಕೈಕೊಟ್ಟು NDA ಜೊತೆಗೆ ಕೈ ಜೋಡಿಸಿ ಬಿಟ್ರು. ಅದು ಯಾಕೆ ಪೆಟ್ಟು ಅಂತಿದ್ದೀವಿ ಅಂದ್ರೆ, ಬಿಹಾರದಲ್ಲಿ ಬರೋಬ್ಬರಿ 40 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯದಲ್ಲಿ ಬಿಹಾರ ಕೂಡ ಒಂದು. ಅದಾದ ಬಳಿಕ ಮತ್ತೊಂದು ಪೆಟ್ಟನ್ನ ಕೊಟ್ಟಿರೋರು ಯಾರಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ. ಇವರು ಕೂಡ ಅಷ್ಟೇ ಉತ್ಸಾಹದಿಂದ ಆಸಕ್ತಿಯಿಂದ ಓಡಾಡಿದ್ರು. ಕೊನೆಗೆ ಆ ಒಕ್ಕೂಟಕ್ಕೆ ಕೈಕೊಟ್ರು, ಕಾಂಗ್ರೆಸ್ಗೂ ಕೂಡ ಪೆಟ್ಟು ಕೊಟ್ಟು ಬಿಟ್ರು. ಇದೀಗ ಮಮತಾ ಬ್ಯಾನರ್ಜಿ ಮಾಡಿರುವಂತಹ ಪ್ರಮುಖ ಕೆಲಸ ಏನಪ್ಪಾ ಅಂದ್ರೆ, ಒಂದು ಕಡೆಯಿಂದ ಪಶ್ಚಿಮ ಬಂಗಾಳದಲ್ಲಿ 42 ಲೋಕಸಭಾ ಕ್ಷೇತ್ರಗಳಿಗೂ ಕೂಡ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ. ಇನ್ನೊಂದು ಅವರ ಪ್ಲಾನ್ ಏನಪ್ಪಾ ಅಂದ್ರೆ, ಪಶ್ಚಿಮ ಬಂಗಾಳದಿಂದ ಕಾಂಗ್ರೆಸ್ ಅನ್ನ ಸಂಪೂರ್ಣವಾಗಿ ಓಡಿಸುವಂತ ಮಾಸ್ಟರ್ ಪ್ಲಾನ್ ಒಂದನ್ನು ಕೂಡ ಮಾಡಿದ್ದಾರೆ. ಅದೇನು ಅಂತ ಹೇಳ್ತಾ ಹೋಗ್ತೀನಿ. ಜೊತೆಗೆ ಪಶ್ಚಿಮ ಬಂಗಾಳ ಯಾಕೆ ಕಾಂಗ್ರೆಸ್ಗೆ ಅಥವಾ ಇನ್ನು ಯಾವುದೋ ಪಕ್ಷಕ್ಕೆ ಪ್ರಮುಖ ಅಂದ್ರೆ, ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳಿರುವಂತಹ ರಾಜ್ಯಗಳಲ್ಲಿ ಪಶ್ಚಿಮ ಬಂಗಾಳ ಕೂಡ ಒಂದು. ಮೊದಲು ಅತಿ ಹೆಚ್ಚು ಅಂದ್ರೆ ಉತ್ತರ ಪ್ರದೇಶ 80, ಅದಾದ ಬಳಿಕ ಮಹಾರಾಷ್ಟ್ರ 48, ಅದಾದ ಬಳಿಕ ಪಶ್ಚಿಮ ಬಂಗಾಳ 42, ಅದಾದ ಬಳಿಕ ಬಿಹಾರ ಇತ್ತು 40, ಅಲ್ಲೂ ಕೂಡ ನಿತೀಶ್ ಕುಮಾರ್ ಕೈಕೊಟ್ಟಾಗಿದೆ. ಇದೀಗ ಮಮತಾ ಬ್ಯಾನರ್ಜಿಯ ಸರದಿ. ಏನಾಯ್ತು ಹಾಗಾದ್ರೆ ಪಶ್ಚಿಮ ಬಂಗಾಳದಲ್ಲಿ ಏನೆಲ್ಲ ಆಗ್ತಿದೆ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮಮತಾ ಬ್ಯಾನರ್ಜಿ ಬಹಳ ಉತ್ಸಾಹದಿಂದ ಓಡಾಡಿದ್ರು. INDIA ನಾಯಕತ್ವವನ್ನು ವಹಿಸಿಕೊಳ್ಳುವ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇತ್ತು. ಆದ್ರೆ ಕಾಂಗ್ರೆಸ್ ನಾಯಕರು ಹಾಗೆ ಮಮತಾ ಬ್ಯಾನರ್ಜಿ ಇಗೋ ಕ್ಲಾಶ್ನಿಂದಾಗಿ ಕೊನೆಗೂ ಆ ಮೈತ್ರಿ ಕಡಿತ ಆಯ್ತು, ಅಥವಾ INDA ಒಕ್ಕೂಟದಿಂದಲೇ ಮಮತಾ ಬ್ಯಾನರ್ಜಿ ಹೊರಗಡೆ ಬಂದರು. ಒಂದು ಇಗೋ ಕ್ಲಾಶಸ್ ಆದ್ರೆ ಮತ್ತೊಂದು ಕಡೆಯಿಂದ ಮಮತಾ ಬ್ಯಾನರ್ಜಿಯ ಮಾಸ್ಟರ್ ಪ್ಲಾನ್. ಈಗ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡ್ಕೊಂಡು ಬಿಟ್ರೆ ಮುಂದೊಂದು ದಿನ ನಮಗೆ ಏನಾದರೂ ಎಡವಟ್ಟಾಗಬಹುದು, ನಿಧಾನಕ್ಕೆ ಕಾಂಗ್ರೆಸ್ ಬೇರೂರಬಹುದು, ಹೇಗೂ ಪಶ್ಚಿಮ ಬಂಗಾಳದಿಂದ ಕಾಂಗ್ರೆಸ್ ಹೊರಗಡೆ ಹೋಗ್ತಾ ಇದೆ, ಪೂರ್ಣ ಪ್ರಮಾಣದಲ್ಲೇ ಹೊರಗಡೆ ಕಳಿಸ್ಬಿಡೋಣ ಅಂತ ಅವರು ಮೈತ್ರಿಯನ್ನ ಕಡಿತ ಮಾಡಿಕೊಂಡ್ರು. ಜೊತೆಗೆ ಮೈತ್ರಿಯಿಂದ ಹೆಚ್ಚಿನ ಲಾಭ ಇಲ್ಲ ಅನ್ನೋದು ಕೂಡ ಮಮತಾ ಬ್ಯಾನರ್ಜಿಯ ಅನಿಸಿಕೆ ಆಗಿತ್ತು. ಕಾರಣ, ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ TMC 22 ಸ್ಥಾನಗಳನ್ನು ಗೆದ್ಕೊಂಡ್ರೆ ಬಿಜೆಪಿ 18 ಸ್ಥಾನಗಳನ್ನು ಗೆದ್ಕೊಂಡಿದೆ. ಕಾಂಗ್ರೆಸ್ ಗೆದ್ದಿದ್ದೇ 2 ಸ್ಥಾನ. ಈ ಬಾರಿ ಅದು ಕೂಡ ಕಷ್ಟ ಎನ್ನುವಂತ ಸ್ಥಿತಿಯಲ್ಲಿ ಇದೆ. ಇದೀಗ ಅಭ್ಯರ್ಥಿಗಳ ಆಯ್ಕೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಟಿಕೆಟ್ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಡೀಟೇಲ್ಸ್ ಗಮನಿಸ್ತಾ ಹೋಗೋದಾದ್ರೆ, ಒಟ್ಟು 42 ಲೋಕಸಭಾ ಕ್ಷೇತ್ರಗಳಿಗೂ ಕೂಡ ಇದೀಗ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಲಾಗಿದೆ. 8 ಹಾಲಿ ಸದಸ್ಯರಿಗೆ ಟಿಕೆಟ್ ಅನ್ನು ನಿರಾಕರಿಸಲಾಗಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಟಿಯರಾಗಿದ್ದಂಥ mimy chakraborthy, nusrath jahan ಅವರಿಗೂ ಕೂಡ ಟಿಕೆಟ್ ಅನ್ನು ನಿರಾಕರಿಸಲಾಗಿದೆ. ಅವರು ಹಾಲಿ ಸಂಸದರಾಗಿದ್ರು. ಇನ್ನು ಬಹಳ ಇಂಟ್ರೆಸ್ಟಿಂಗ್ ಎನ್ನುವಂತೆ mahua moitra ಅವರಿಗೆ ಕೃಷ್ಣನಗರದಿಂದ ಮತ್ತೊಮ್ಮೆ ಟಿಕೆಟ್ ಅನ್ನು ನೀಡಲಾಗಿದೆ. ಯಾರು mahua moitra ಅಂದ್ರೆ, ಈ ಲೋಕಸಭೆಯಲ್ಲಿ ಅಥವಾ ಸದನದಲ್ಲಿ ಪ್ರಶ್ನೆ ಕೇಳೋದಕ್ಕೆ ಲಂಚ ಪಡೆದಿದ್ರು ಎನ್ನುವಂಥ ಆರೋಪವನ್ನು ಫೇಸ್ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಲೋಕಸಭೆಯಿಂದ ಉಚ್ಚಾಟಿತರಾಗಿದ್ರು. ಇದೀಗ ಮತ್ತೊಮ್ಮೆ ಅವರಿಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಒಟ್ಟಾರೆಯಾಗಿ 42 ಲೋಕಸಭಾ ಕ್ಷೇತ್ರಗಳಿಗೂ ಕೂಡ ಅಭ್ಯರ್ಥಿಗಳನ್ನು ಘೋಷಿಸಲಾಗಿದೆ. ಕಾಂಗ್ರೆಸ್ಗೆ ಒಂದೇ ಒಂದು ಸ್ಥಾನವನ್ನು ಕೂಡ ಮಮತಾ ಬ್ಯಾನರ್ಜಿ ಬಿಟ್ಕೊಟ್ಟಿಲ್ಲ. ಇದರ ನಡುವೆ ಮಮತಾ ಬ್ಯಾನರ್ಜಿಯ ಮಾಸ್ಟರ್ ಪ್ಲಾನ್ ಏನಪ್ಪಾ ಅಂದ್ರೆ, ಅಧೀರ್ ರಂಜನ್ ಚೌಧರಿಗೆ ಇದೀಗ ಶಾಕ್ ಕೊಟ್ಟಿದ್ದಾರೆ. adheer ranjan choudhari ಯಾರು? ಕಾಂಗ್ರೆಸ್ನ ಪ್ರಮುಖ ನಾಯಕ, ಪಶ್ಚಿಮ ಬಂಗಾಳದ ಪ್ರಮುಖ ನಾಯಕ, ಲೋಕಸಭೆಯಲ್ಲಿ ಕಾಂಗ್ರೆಸ್ನ ನಾಯಕ adheer ranjan choudhari. ಈ ಹಿಂದೆ ಕಾಂಗ್ರೆಸ್ ಗೆದ್ದಿದ್ದೇ 2 ಲೋಕಸಭಾ ಕ್ಷೇತ್ರ. ಒಂದು adheer ranjan choudhari ಪ್ರತಿನಿಧಿಸುವಂತ ಬಹರಾಂಪುರ್ ಲೋಕಸಭಾ ಕ್ಷೇತ್ರ, ಹಾಗೆ ಇನ್ನೊಂದು ಲೋಕಸಭಾ ಕ್ಷೇತ್ರ. ಈ ಬಾರಿ ಕಾಂಗ್ರೆಸ್ಗೆ ಸ್ವಲ್ಪ ಮಟ್ಟಿಗೆ ಅಲ್ಲಿ ಗೆಲುವಿನ ನಿರೀಕ್ಷೆ ಇದ್ದಿದ್ದು adheer ranjan choudhari ಮಾತ್ರ. ಯಾಕಂದ್ರೆ 5 ಬಾರಿ ಈಗಾಗಲೇ ಗೆಲುವನ್ನು ಸಾಧಿಸಿದ್ದಾರೆ. ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ ತಮ್ಮದೇ ಆದಂತಹ ನಾಯಕತ್ವದ ಗುಣ ಹೊಂದಿರುವಂತಹ ನಾಯಕ ಕೂಡ ಹೌದು. ಆದ್ರೆ ಇದೀಗ adheer ranjan choudhari ಎದುರು ಮಮತಾ ಬ್ಯಾನರ್ಜಿ ನಿಲ್ಲಿಸಿದ್ದು ಯಾರನ್ನಪ್ಪ ಅಂದ್ರೆ ಕ್ರಿಕೆಟಿಗ ಆಗಿರುವಂತ yousuf pathan. yousuf pathan ಜನಪ್ರಿಯ ಕ್ರಿಕೆಟಿಗ, ಯಾವುದೇ ಕಾಂಟ್ರವರ್ಸಿ ಇಲ್ಲದಂತಹ ವ್ಯಕ್ತಿ ಕೂಡ ಹೌದು. ಯಾವ ವಿಚಾರದಲ್ಲೂ ಕೂಡ ಮೂಗು ತೂರಿಸದಂತಹ ವ್ಯಕ್ತಿ, ತಮ್ಮದೇ ಆದಂತಹ ಕ್ಲೀನ್ ಇಮೇಜ್ ಅನ್ನ ಹೊಂದಿರುವಂತಹ ವ್ಯಕ್ತಿ. ಏನಾದ್ರೂ ಮಾಡಿ adheer ranjan ಚೌಧರಿಯನ್ನು ಕೂಡ ಕೆಡ್ಡಾಗಿ ಕೆಡವಿ ಕಾಂಗ್ರೆಸ್ ಗೆಲ್ಲಬಹುದಾಗಿದ್ದಂಥ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಸೋಲಿಸಿ ಕಾಂಗ್ರೆಸ್ ಅನ್ನ ಪಶ್ಚಿಮ ಬಂಗಾಳದಿಂದ ಗಂಟು ಮೂಟೆ ಕಟ್ಟಿ ಕಂಪ್ಲೀಟ್ ಆಗಿ ಕಳಿಸುವಂತ ಪ್ಲಾನ್ ಅನ್ನ ಮಮತಾ ಬ್ಯಾನರ್ಜಿ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಯೂಸುಫ್ ಪಠಾಣ್ರನ್ನ adheer ranjan choudhari ಎದುರು ಸ್ಪರ್ಧೆಗೆ ಇಳಿಸಲಾಗಿದೆ. ಈ ವಿಚಾರ ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದು ಸದ್ಯಕ್ಕೆ ಆಗಿರುವಂತಹ ಬೆಳವಣಿಗೆ. ಆದರೆ ಇನ್ನೊಂದು ಕಡೆಯಿಂದ ಕಾಂಗ್ರೆಸ್ ಮಾತ್ರ ಈಗಲೂ ಒಂದಷ್ಟು ಆಸಕ್ತಿ, ಅಂದ್ರೆ ಮೈತ್ರಿ ಮಾಡಿಕೊಳ್ಳುವಂತ ಆಸಕ್ತಿಯನ್ನ ಇಟ್ಕೊಂಡಿದೆ. ಜೊತೆ ಕಾಂಗ್ರೆಸ್ಗೊಂದು ಭರವಸೆ ಇದೆ, ಕೊನೆ ಕ್ಷಣದಲ್ಲಿ ಏನಾದರೂ ಆಗಬಹುದು ಅಂತ. ಮಲ್ಲಿಕಾರ್ಜುನ ಖರ್ಗೆ ಇವತ್ತೊಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳೋದಕ್ಕೂ ಕೂಡ ಅವಕಾಶ ಇರುತ್ತೆ, ನಾಮಪತ್ರವನ್ನು ಸಲ್ಲಿಸಿದ ನಂತರವೂ ಕೂಡ. ಹೀಗಾಗಿ ಕೊನೆಯ ಕ್ಷಣದವರೆಗೂ ಕೂಡ ನಾವು ವೇಟ್ ಮಾಡ್ತಾನೆ ಇರ್ತೀವಿ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬ್ಯಾನರ್ಜಿ ನಮಗೂ ಒಂದಷ್ಟು ಅವು ಸೀಟ್ಗಳನ್ನು ಬಿಟ್ಕೊಡಬಹುದು ಅಥವಾ ಕೊನೆ ಕ್ಷಣದಲ್ಲಿ ಏನಾದರೂ ಮೈತ್ರಿ ಆಗಬಹುದು ಅಂತ. ಒಟ್ಟಾರೆಯಾಗಿ ಕಾಂಗ್ರೆಸ್ ಮತ್ತೆ ಮತ್ತೆ ಮಮತಾ ಬ್ಯಾನರ್ಜಿ ಎದುರು ನಾವು ನಿಮ್ಮ ಜೊತೆಗೆ ಮೈತ್ರಿ ಮಾಡ್ಕೊಳ್ಳೋಕೆ ರೆಡಿ ಇದ್ದೀವಿ ಎನ್ನುವಂಥ ಮಾತನ್ನ ಹೇಳ್ತಾ ಇದ್ರು ಕೂಡ ಮಮತಾ ಬ್ಯಾನರ್ಜಿ ಮಾತ್ರ ಅದ್ಯಾವುದಕ್ಕೂ ಕೂಡ ಒಪ್ಪಿಗೆ ಸೂಚಿಸ್ತಾ ಇಲ್ಲ. ಅದರ ಬದಲಾಗಿ ಪಶ್ಚಿಮ ಬಂಗಾಳದಲ್ಲಿ ಯಾರ ಜೊತೆಗೂ ಕೂಡ ಮೈತ್ರಿ ಇಲ್ಲ ಎನ್ನುವಂಥ ಮಾತನ್ನ ಮತ್ತೆ ಮತ್ತೆ ಹೇಳ್ತಿದ್ದಾರೆ. ಅದೇ ಪ್ರಕಾರವಾಗಿ 42 ಕ್ಷೇತ್ರಗಳಿಗೂ ಕೂಡ ಇದೀಗ ಅಭ್ಯರ್ಥಿಗಳ ಹೆಸರನ್ನು ಘೋಷಣೆ ಮಾಡಲಾಗಿದೆ. ಇದು ಪಶ್ಚಿಮ ಬಂಗಾಳಕ್ಕೆ ಸಂಬಂಧಪಟ್ಟಂತ ಸದ್ಯದ ಬೆಳವಣಿಗೆ. ನೋಡೋಣ ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ಅದರ ಮಾಹಿತಿಯನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.